ಬಿಲ್ಲಾಪುರ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಸುರೇಶ್ ಬಾಬು ಅವಿರೋಧವಾಗಿ ಆಯ್ಕೆ, ಗ್ರಾಮದ ಅಭಿವೃದ್ಧಿಗೆ ಸಂಕಲ್ಪ. ಆನೇಕಲ್ ತಾಲೂಕಿನ ಬಿಲ್ಲಾಪುರ ಗ್ರಾಮ ಪಂಚಾಯತಿ ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಉಪಚುನಾವಣೆಯಲ್ಲಿ ಸುರೇಶ್ ಬಾಬು ಅವರು ನೂತನ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಗೊಂಡಿದ್ದಾರೆ. ಇವರ ಆಯ್ಕೆಯು ಸ್ಥಳೀಯ ರಾಜಕೀಯ ವಲಯದಲ್ಲಿ ಸಂತಸ ಮೂಡಿಸಿದೆ. ಬಿಲ್ಲಾಪುರ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾದ ಸುರೇಶ್ ಬಾಬು ಅವರಿಗೆ ಪಂಚಾಯಿತಿ ಸದಸ್ಯರು ಮತ್ತು ಸ್ಥಳೀಯ ಮುಖಂಡರುಗಳು ಬೃಹತ್ ಗಾತ್ರದ ಹೂವಿನ ಹಾರ ಹಾಕಿ, ಸಿಹಿ ಹಂಚಿ ಶುಭ ಹಾರೈಸಿದರು. ಅಧಿಕಾರ ಸ್ವೀಕರಿಸಿ ಮಾತನಾಡಿದ ನೂತನ ಅಧ್ಯಕ್ಷ ಸುರೇಶ್ ಬಾಬು ಅವರು, ನನ್ನ ಸೇವೆಯನ್ನ ಗುರುತಿಸಿ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರು ಮತ್ತು ಸ್ಥಳೀಯ ಮುಖಂಡರು ಒಮ್ಮತದಿಂದ ನನ್ನನ್ನು ಆಯ್ಕೆ ಮಾಡಿರುವುದಾಗಿ ನನ್ನ ಹೆಗಲ ಮೇಲೆ ಜವಾಬ್ದಾರಿಯನ್ನ ಹೆಚ್ಚಿಸಿದೆ. ಮುಂದಿನ ಅವಧಿಯಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರನ್ನ ಜೊತೆಗೂಡಿಸಿಕೊಂಡು ಗ್ರಾಮ ಪಂಚಾಯಿತಿಯ ಸಮಗ್ರ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಶ್ರಮಿಸುತ್ತೇನೆ ಎಂದು ಭರವಸೆ ನೀಡಿದರು. ಇದೇ ಸಂದರ್ಭದಲ್ಲಿ ಸುರೇಶ್ ಬಾಬು ಅವರು ಕಚೇರಿಯಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಅಧಿಕೃತವಾಗಿ ಅಧಿಕಾರ ಸ್ವೀಕಾರ ಮಾಡಿದರು. ಈ ಶುಭ ಸಮಾರಂಭದಲ್ಲಿ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರಾದ ಶ್ರೀಮತಿ ಉಮಾದೇವಿ ಆನಂದ್ ರೆಡ್ಡಿ, ಬಿಲ್ಲಾಪುರ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಯಶೋದಮ್ಮ ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರಾದ ವೆಂಕಟಸ್ವಾಮಿ ರೆಡ್ಡಿ, ಅಡಿಗಾರ ಕಲ್ಲಹಳ್ಳಿ ಶ್ರೀನಿವಾಸ್, ಶ್ರೀಮತಿ ವರಲಕ್ಷ್ಮಿ, ಶ್ರೀಮತಿ ಅನಿತಾ, ಅಂಬಿಕಾ, ಶ್ರೀಮತಿ ರಮ್ಯಶ್ರೀ, ಶ್ರೀಮತಿ ಉಷಾ, ಶ್ರೀಮತಿ ಜೈತೂನ್, ಬಿ ಮೊಹಮ್ಮದ್ ಖಾನ್, ಯೋಗೇಶ್, ಸುಲ್ತಾನ್ ಖಾನ್, ನಗೀನಾ ಖಾನಂ ಹಾಗೂ ಸ್ಥಳೀಯ ಮುಖಂಡರು ಮತ್ತು ಗ್ರಾಮಸ್ಥರು ಭಾಗವಹಿಸಿದ್ದರು.
ಈ ದಿನ ಒಂದು ಸುದಿನ. ಮೊದಲು ನನ್ನ ದೇವರುಗಳಾದಂತಹ ತಂದೆ ತಾಯಿಗಳಿಗೆ ನಾನು ಕೃತಜ್ಞನಾಗಿರುತ್ತೇನೆ. ನಂತರ ನಾನು ಒಂದು ಗ್ರಾಮ ಪಂಚಾಯಿತಿ ಸದಸ್ಯನ ಚುನಾವಣೆಯಲ್ಲಿ ಸ್ಪರ್ಧಿಸಲು ಗುರುತಿಸಿದಂತಹ ನನ್ನ ಎಲ್ಲ ಸಮುದಾಯದ ಮುಖಂಡರಿಗೂ ಹಾಗೂ ನಮ್ಮ ಯುವಕರಿಗೂ, ನಮ್ಮ ಸಂಬಂಧಿಗಳಿಗೂ, ನಮ್ಮ ಸ್ನೇಹಿತರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಈ ಒಂದು ವಿಜಯದ ಹಿಂದೆ ನಮ್ಮ ಗ್ರಾಮದ ಜನರ, ನಮ್ಮ ಯುವಕರ, ನಮ್ಮ ಆತ್ಮೀಯ ಸ್ನೇಹಿತರ, ನಮ್ಮ ಮುಖಂಡರುಗಳ ಶ್ರಮವಿದೆ. ನಾನು ಇವತ್ತು ಈ ಮಟ್ಟಕ್ಕೆ ಏನಕ್ಕೆ ಬಂದು ನಿಂತಿದ್ದೀನಿ ಅಂದ್ರೆ ಅವ್ರ ಶ್ರಮದಿಂದ ಬಂದಿದ್ದೀನಿ. ಮತ್ತೆ ಈ ಒಂದು ಅಧ್ಯಕ್ಷರ ಚುನಾವಣೆಯನ್ನು ಎರಡನೇ ಬಾರಿಗೆ ತೆರವಾದವಾಗ 2023 ಆಗಸ್ಟ್ 4ನೇ ತಾರೀಕು ಸ್ಪರ್ಧೆ ಮಾಡಿದ್ದೆ. ಆಗ ಆ ಸ್ಪರ್ಧೆಯಲ್ಲಿ ನಾನು ಒಂದು ಡ್ರಾ ಮೂಲಕ ಮಾತ್ರ ಸೋತಿದ್ದೆ, ಲಾಟ್ರಿ ಮುಖಾಂತರ ಮಾತ್ರ ಸೋತೆ ನಾನು ಸಮಬಲದಿಂದ. ಆ ಒಂದು ಪರಿಶ್ರಮದ ಹಿಂದೆ ನನ್ನ ಆತ್ಮೀಯ ಸ್ನೇಹಿತರುಗಳು, ನಮ್ಮ ಮುಖಂಡರುಗಳು, ನನ್ನ ಆತ್ಮೀಯ ಮುಖಂಡನಾದರಾದ ಅಂದೇನಹಳ್ಳಿ ಆನಂದ್ ರೆಡ್ಡಿ ಅವರು ಹೆಚ್ಚು ಹೋರಾಟ ಮಾಡಿದ್ರು. ಈಗ ಅವ್ರು ನಮ್ಮ ಜೊತೆ ಇಲ್ಲ. ಅವರಿಗೆ ನಾನು ಜೀವನ ಪೂರ್ತಿ ಕೃತಜ್ಞನಾಗಿರುತ್ತೇನೆ. ಅದೇ ರೀತಿ ಈ ಒಂದು ಸ್ಥಾನವನ್ನು ನನಗೆ ಬರಲು ಒಂದು ರಾಜೀನಾಮೆಯನ್ನು ನೀಡಿ ನನ್ನ ಈಗ ಏನು ಅಧ್ಯಕ್ಷರಾಗಿದ್ರು ಅವರು ಜೆ ವೆಂಕಟರಾಮರೆಡ್ಡಿ ಅವ್ರಿಗೂ ಸಹ ನಾನು ಕೃತಜ್ಞನಾಗಿರುತ್ತೇನೆ. ಇದರ ಹಿಂದೆ ಎಲ್ಲ ನಮ್ಮ ಸರ್ವ ಸದಸ್ಯರು ಒಂದು ಯಾವುದೇ ಒಂದು ಪಕ್ಷವಿಲ್ಲದೆ ಒಂದು ನನ್ನನ್ನ ಒಂದು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅವ್ರಿಗೂ ಸಹ ನಾನು ಕೃತಜ್ಞನಾಗಿರುತ್ತೇನೆ. ಮತ್ತೆ ನಮ್ಮ ಗ್ರಾಮದ ಜನರು, ನಮ್ಮ ಸುತ್ತಮುತ್ತಲಿನ ಗ್ರಾಮದ ಜನರು ಬಂದು ಈ ದಿನ ನನ್ನನ್ನು ಅಭಿನಂದಿಸಿದ್ದಾರೆ. ಇರುವಂತಹ ಒಂದು ಅಲ್ಪಾವಧಿಯಲ್ಲಿ ಒಂದು ಮೂಲಭೂತ ಸೌಕರ್ಯಗಳು ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ನಮ್ಮ ಎಲ್ಲ ಮಾಜಿ ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು, ಸರ್ವ ಸದಸ್ಯರುಗಳ ಒಂದು ಬೆಂಬಲ ಪಡೆದು ನಾನು ಪರಿಶ್ರಮ ಪಟ್ಟು ಇರುವಂತ ಒಂದು ಅಲ್ಪಾವಧಿಯಲ್ಲಿ ಒಂದ್ ಸ್ವಲ್ಪ ಅಭಿವೃದ್ಧಿ ಮಾಡಬೇಕು ಅಂದ್ಕೊಂಡು ನಾನು ಈಗ ಒಂದು ಅಧ್ಯಕ್ಷನ ಸ್ಥಾನವನ್ನು ಅಲಂಕರಿಸಿದ್ದೇನೆ. ಅದಕ್ಕೆ ನನ್ನ ಎಲ್ಲ ಸರ್ವ ಸದಸ್ಯರ ಬೆಂಬಲ ಸಹ ಸಿಗುತ್ತೆ, ಸಿಗ್ತೈತೆ ಅಂತ ನಾನು ತುಂಬಾ ಆಶ್ವಾಸನೆ ಇಟ್ಕೊಂಡು ಒಂದು ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿದ್ದೇನೆ. ಇಲ್ಲಿ ಒಂದು ಈ ಅಧ್ಯಕ್ಷ ಸ್ಥಾನಕ್ಕೆ ನಮ್ಮ ಎಲ್ಲ ಅಧಿಕಾರಿಗಳ ಬೆಂಬಲನೂ ಇದೆ. ನಮ್ಮ ಸರ್ಜಾಪುರ ಪೊಲೀಸ್ ಠಾಣೆಯ ಒಂದು ಆರಕ್ಷ ವಿಭಾಗದ ಸಿಬ್ಬಂದಿಯು ಸಹ ಬಂದಿದ್ದಾರೆ, ಅವ್ರಿಗೂ ಸಹ ನಾನು ಕೃತಜ್ಞನಾಗಿರುತ್ತೇನೆ. ಮತ್ತೆ ನಮ್ಮ ಒಂದು ಈ ಒಂದು ನಾನು ಈಗ ಏನು ಅಧ್ಯಕ್ಷನಾಗಿದ್ದೀನೋ ಇಡೀ ನಮ್ಮ ರಾಜ್ಯದಲ್ಲಿ ತಲುಪಲು ಮುಖ್ಯ ಮೂಲ ಕಾರಣಕರ್ತರಾದಂತಹ ನಮ್ಮ ಮಾಧ್ಯಮ ಮಿತ್ರದವರು ಬಂದಿದ್ದಾರೆ. ಅವರಿಗೂ ನಾನು ಆಭಾರಿ ಹಾಗೂ ಕೃತಜ್ಞನಾಗಿರ್ತೇನೆ. ಯಾಕಂದ್ರೆ ನಮ್ಮ ಮಾಧ್ಯಮದಿಂದನೇ ನಾವು ಈಗ ಎಲ್ಲ ಒಂದು ಸವಲತ್ತುಗಳನ್ನು ಪಡ್ಕೊಂತ ಇರೋದು, ನಮ್ಮ ಎಲ್ಲ ಒಂದು ವಿಚಾರಗಳನ್ನು ತಿಳ್ಕೊಂತ ಇರೋದು, ಎಲ್ಲಾನು ನಾವು ಇದ್ ಮಾಡ್ತಾ ಇರೋದು. ಯಾಕಂದ್ರೆ ನಮಗೆ ಮಾಧ್ಯಮ ಬೇಕು, ಪತ್ರಿಕೆ ಬೇಕು. ಅದರ ಮುಖಾಂತರ ಒಂದು ಕೆಲವೊಂದು ವಿಚಾರಗಳು ನಮಗೆ ತಿಳಿಯುತ್ತೆ. ಅದನ್ನ ನಾವು ಇಟ್ಕೊಂಡು ನಾವು ಒಂದು ಕೆಲವೊಂದು ಕಾರ್ಯಕ್ರಮಗಳನ್ನು ಸಹ ಹಮ್ಮಿಕೊಬೋದು. ಅವರಿಗೆ ನನ್ನ ಹೃದಯಪೂರ್ವಕ ಕೃತಜ್ಞತೆಗಳನ್ನು ನಾನು ಅರ್ಪಿಸುತ್ತಾ, ನನಗೆ ಸಹಕಾರ ನೀಡಿದಂತಹ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರು, ಮುಖಂಡರು, ನಮ್ಮ ಸರ್ವ ಸದಸ್ಯರು, ನಮ್ಮ ಬಿಲ್ಲಾಪುರದ ಗ್ರಾಮಸ್ಥರು, ವಡಗಾಳಕಲ್ಲಹಳ್ಳಿ ಗ್ರಾಮಸ್ಥರು, ಬೋರ್ಕುಂಟೆ ಗ್ರಾಮಸ್ಥರು, ಸುತ್ತಮುತ್ತಲಿನ ಮುಖಂಡರುಗಳು ಸಹ ನನ್ನ ಹೃದಯಪೂರ್ವಕ ಕೃತಜ್ಞತೆಗಳನ್ನು ಅರ್ಪಿಸುತ್ತಾ ಅವರಿಗೆಲ್ಲ ನಾನು ಕೃತಜ್ಞನಾಗಿರುತ್ತೆ.
ನಮ್ಮ ಬಿಲ್ಲಾಪುರ ಗ್ರಾಮ ಪಂಚಾಯತಿಯ ಎಲ್ಲ ಸದಸ್ಯರಿಗೂ ನಾನು ವಂದನೆಗಳನ್ನ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಇದು ಮೀಸಲು ಜನರಲ್ ಕ್ಷೇತ್ರ ಆಗಿರೋದ್ರಿಂದ ಮೂರು ಬಾರಿ ಎಲೆಕ್ಷನ್ ನಡೀತು 2.5 ವರ್ಷದಲ್ಲಿ. ಇದಕ್ಕೆ ಮುಂಚೆ ಒಬ್ಬರನ್ನ ಅಧ್ಯಕ್ಷರಾಗಿ ಮಾಡಿದ್ವಿ, ಅದು ಸಹ ಇದಾಗಿತ್ತು, ಫೈಟ್ ಬಂತು. ಆಮೇಲೆ ನಾವೆಲ್ಲ ಕುಳಿತುಕೊಂಡು ಮಾತಾಡಿ ನಮ್ಮ ಇದರಲ್ಲಿ ಒಬ್ರು ಸೀನಿಯರ್ ಇದ್ದಾರೆ ವೆಂಕಟರಮಣ್ಣವರು, ಅವ್ರನ್ನ ಮಾಡ್ಬೇಕಂತ ಆಗ್ಲಿಂದ ನಾವು 14 ಜನ ಸದಸ್ಯರು ಸೇರಿ ಅವ್ರನ್ನ 25 ವರ್ಷ ಆಗಿತ್ತು ಮಾಡಿ. ಆಮೇಲೆ ನಾವೆಲ್ಲ ಕುಳಿತುಕೊಂಡು ಇಲ್ಲ ಅವ್ರನ್ನ ಮಾಡ್ಲೇಬೇಕಂತ ಹೇಳಿ ಅವ್ರನ್ನೂ ಅಧ್ಯಕ್ಷನಾಗಿ ಮಾಡಿದ್ವಿ. ಅದ್ರ ಜೊತೆನಲ್ಲಿ ಆವತ್ತೇ ನಮ್ಮ ಬಾಬಣ್ಣವ್ರಿಗೂ ನಾವು ಮಾತು ಕೊಟ್ಟಿದ್ದೀವಿ, ನೀನು ಇರೋ ಒಂದು 3 ತಿಂಗಳನ್ನ ಅವಧಿಯನ್ನ ನೀವು ಪೂರೈಸಬೇಕು ಅಂತ. ಆ ಮಾತಿನ ಪ್ರಕಾರ ಹಿರಿಯರಾದಂಥ ವೆಂಕಟರಮಣ್ಣವರು ಅವ್ರ ರಾಜೀನಾಮೆಯನ್ನ ಕೊಟ್ಟು ಇವರಿಗೆ ಅಧ್ಯಕ್ಷರಾಗೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ಗ್ರಾಮದ ಬಿಲ್ಲಾಪುರ ಗ್ರಾಮ ಪಂಚಾಯಿತಿಯ ಪರವಾಗಿ ಬಾಬಣ್ಣವರಿಗೆ ಒಳ್ಳೇದಾಗ್ಲಿ. ಏನು ಪಂಚಾಯಿತಿಯ ಮುಖ್ಯವಾದ ಮೂಲಭೂತ ಸೌಕರ್ಯಗಳು ಏನಿದೆ ಅದನ್ನ ಮೂರೂರ್ಗು ಸಮಾನವಾಗಿ ಹಂಚಿ ರಾಜ್ಯ ಮಟ್ಟದಲ್ಲಿ ಈ ಪಂಚಾಯಿತಿನ ಮೇಲ್ಸ್ತರಕ್ಕೆ ಎತ್ಕೊಂಡು ಹೋಗ್ಬೇಕಂತ ಅವರಲ್ಲಿ ಕಳಕಳಿಯ ಮನವಿ ಮಾಡ್ಕೊಳ್ತಾ, ಮತ್ತೊಮ್ಮೆ ಎಲ್ಲರಿಗೂ ನಮ್ಮ ಬಿಲ್ಲಾಪುರ ಗ್ರಾಮ ಪಂಚಾಯಿತಿಯ ಎಲ್ಲ ಮುಖಂಡರಿಗೂ, ಹಿರಿಯರಿಗೂ, ಯುವಕರಿಗೂ ಹಾಗೂ ಇಲ್ಲಿ ಬಂದಿರಂತ ನಿಮ್ಮ ಮಾಧ್ಯಮ ಮಿತ್ರರಿಗೂ ಸಹ ನಾನು ವಂದಿಸ್ತಾ ನನ್ನ ಮಾತು.
ನಮ್ಮ ಆತ್ಮ ಸ್ನೇಹಿತರಾದ ಸುರೇಶ್ ಬಾಬು ಅವರು ಅವಿರೋಧವಾಗಿ ಆಯ್ಕೆ ಮಾಡಿದಂತ ಎಲ್ಲಾ ಸದಸ್ಯರಿಗೂ ನನ್ನ ಅಭಿನಂದನೆಗಳು. ಹಾಗೂ ಮಾತಿನಂತೆ ನಡೆದುಕೊಂಡು ಯಾವ ದಿನಾಂಕ ಇದೆಯೋ ಆ ದಿನಾಂಕಕ್ಕೆ ರಾಜೀನಾಮೆ ಕೊಟ್ಟ ಜೆ ವೆಂಕಟರಾಮ ರೆಡ್ಡಿ ಅವರಿಗೂ ಹಾಗೂ ಎಲ್ಲ ಸದಸ್ಯರಿಗೂ ಅಭಿನಂದನೆ ಸಲ್ಲಿಸುತ್ತಾ, ಮತ್ತೊಮ್ಮೆ ಎಲ್ಲ ಜನತೆಗೂ ಒಳ್ಳೆ ಕೆಲಸ ಮಾಡಲಿ, ಒಳ್ಳೇದಾಗಿ ಎಲ್ಲರ ಹತ್ರ ಇದಾಗ್ಲಿ ಅಂತ ಹೇಳ್ಬಿಟ್ಟು ಹೇಳ್ತಾ, ಸುರೇಶ್ ಬಾಬು ಅವರಿಗೆ ಮತ್ತೊಂದು ಅವಿರೋಧವಾಗಿ ಆಯ್ಕೆಯಾದಂತ ಅಧ್ಯಕ್ಷರಾದಂತ ಸುರೇಶ್ ಬಾಬು ಅವರಿಗೆ ಅಭಿನಂದಿಸುತ್ತಾ ನನ್ನ
ಗ್ರಾಮ ಪಂಚಾಯತಿಯ ಎರಡನೇ ಅವಧಿಯ ಉಳಿದಿರುವ ಸಮಯಕ್ಕೆ, ಉಳಿದಿರುವ ತಿಂಗಳುಗಳಿಗೆ ನಮ್ಮ ಸುರೇಶ್ ಬಾಬು ಅವರನ್ನ ನಮ್ಮ ಸದಸ್ಯರು ಎಲ್ಲರೂ ಒಟ್ಟಾಗಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅವರಿಗೆ ನಾನು ಮೊದಲನೇದಾಗಿ ಅಭಿನಂದನೆ ಸಲ್ಲಿಸುತ್ತೇನೆ. ಅದೇ ರೀತಿ ಬಾಬು ಅವರು ಯಾವುದೇ ಒಂದು ಭೇದ ಭಾವವಿಲ್ಲದೆ ಒಂದು ಕ್ರಮ ಕೆಲಸಗಳನ್ನು ಎಲ್ಲರ ಸದಸ್ಯರ ಗಮನಕ್ಕೆ ತಂದು ನಿರ್ವಹಿಸಬೇಕೆಂದು ನಾನು ಈ ಸಮಯದಲ್ಲಿ ಅವರನ್ನು ಕೇಳಿಕೊಳ್ತಾ ಅವರನ್ನು ಹಾರೈಸುತ್ತೇನೆ. ಹಾಗೂ ಹೇಳ್ಬೇಕಂದ್ರೆ ನನಗೆ ಅಲ್ಪ ಸಮಯ, ಇದು ಶಾಶ್ವತ ಅಧಿಕಾರ, ಶಾಶ್ವತ ಯಾವುದೂ ಅಲ್ಲ. ನಾವು ಏನಾದರೂ ಮಾಡಬೇಕಾದ್ರೆ ನಾವು ಮಾಡೋದೇ ಕೆಲಸ ನಿಂತ್ಕೊಳ್ಳೋದು. ನನಗೆ ಸಿಕ್ಕ ಅವಧಿಯಲ್ಲಿ ಅಲ್ಪ ಅವಧಿಯಲ್ಲಿ ಮಾರ್ಚ್ ತಿಂಗಳಲ್ಲಿ ಸಿಕ್ತು ನನಗೆ. ಮಾರ್ಚ್ ತಿಂಗಳಲ್ಲಿ ಎಲ್ರಿಗೂ ಗೊತ್ತಿದ್ದಂಗೆ ಆಕ್ಷನ್ ಪ್ಲಾನ್ಗಳು ಕ್ಲೋಸ್ ಆಗುತ್ತೆ, ಅವಾಗ ಏನು ಮಾಡೋಕ್ಕಾಗಲ್ಲ. ಆಗಲೂ ನಾನು ಕೆಲವು ಇಂಪಾರ್ಟೆಂಟ್ ಕೆಲಸಗಳನ್ನು ಅಡಿಗಾರ್ ಕಾಲಲ್ಲಿ ಕಾಂಪೌಂಡ್ ಒಂದು ನಿರ್ಮಾಣ ಮಾಡಿದೆ. ಮುಖ್ಯವಾಗಿ ಅಲ್ಲಿ ಇದ್ದ ಚರಂಡಿ ಮೇಲೆ ಸ್ಲ್ಯಾಬ್ಗಳನ್ನು ಹಾಕಿಸಿದೆ. ಇಂಪಾರ್ಟೆಂಟ್ ಮುಖ್ಯವಾಗಿ ಏನಂದ್ರೆ ನಾವು ಪಂಚಾಯತಿ ಬಿಲ್ಡಿಂಗ್ ಒಂದು ಮಾಡಬೇಕಾಗಿತ್ತು. ಅದನ್ನು ಸಹ ಮಾರ್ಚ್ 12ನೇ ತಾರೀಕು ಸಭೆ ಕರೆದು ಸಾಮಾನ್ಯ ಸಭೆಯಲ್ಲಿ ಎಲ್ಲರ ಸಮ್ಮುಖದಲ್ಲಿ ನಿರ್ಣಯ ತೆಗೆದುಕೊಂಡು ಒಂದು 13 ಲಕ್ಷವನ್ನು ಅದಕ್ಕೆ ಹಾಕಿ ಅದು ಟೆಂಡರ್ ಆಗಿದೆ. ನಾಳೆ ನಾಳೆ ಕೆಲಸ ಸ್ಟಾರ್ಟ್ ಆಗುತ್ತೆ, ಅದೊಂದು ಮಾಡಿದ್ದೀವಿ. ಹಾಗೆಯೇ ಈ ವಾಟರ್ ಫಿಲ್ಟರ್ಗಳು ಸುಮಾರು ದಿನದಿಂದ ರಿಪೇರಿಗಳಾಗಿದ್ವು. ಆ ವಾಟರ್ ಫಿಲ್ಟರ್ಗಳಲ್ಲಿ ಬರೋ ಹಣ ಅದು ಎಲ್ಲಿ ಹೋಗ್ತಾಯ್ತೋ ನಮಗೆ ಗೊತ್ತಾಗ್ತಾ ಇಲ್ಲ. ಯಾವ ಸಾಮಾನ್ಯ ಸಭೆಯಲ್ಲಿ ಕೇಳಿದ್ರು ಇಲ್ಲ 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 ಅದಾಗಾಯ್ತು ಇದಕ್ಕಾಯ್ತು ಅಂತ ಹೇಳ್ತಾ ಇದ್ರು. ಅದನ್ನು ನಾನು ಸ್ವಂತ ನಿರ್ಣಯ ತೆಗೆದುಕೊಂಡು ಅವರಿಗೆ ಮೀಟರ್ಗಳನ್ನು ಅಳವಡಿಸಿ ಈಗ ಸುಮಾರು ಒಂದು ತಿಂಗಳಿಗೆ 1.5 ಲಕ್ಷದಿಂದ 2 ಲಕ್ಷ 3 ಗ್ರಾಮಗಳಿಂದ ಜಮಾ ಬರುವಂತೆ ಮಾಡಿದ್ದೇನೆ. ಹಾಗೆಯೇ ಈ ನಾನು ಮುಖ್ಯವಾಗಿ ಹೇಳ್ಬೇಕಂದ್ರೆ ನಾನು ನನ್ನ ಶ್ರಮದಲ್ಲಿ 25 ವರ್ಷ ಸಾಧನೆಯಲ್ಲಿ ನಾನು ಕ್ರಮಬದ್ಧವಾಗಿ ಶಾಶ್ವತವಾಗಿ ನೀರಿನ ಸೌಲಭ್ಯಗೂ ಹಾಗೂ ಗ್ರಾಮ ನೈರ್ಮಲ್ಯಗೂ ಹಾಗೂ ಶಾಲೆಗಳಿಗೆ ನಾನು ನಿರ್ವಹಿಸಿಕೊಂಡು ಬಂದಿದ್ದೇನೆ. 2002, 2020, 2000ರಲ್ಲಿ ನಮ್ಮ ಗ್ರಾಮದಲ್ಲಿ ಕುಡಿಯೋಕೆ ನೀರು ಇರಲಿಲ್ಲ. ಆವಾಗ ಸುಮಾರು ಬೋರ್ವೆಲ್ ಫೈಲ್ಯೂರ್ಗಳಾದವು. ಆವಾಗ ನಾನು ಸ್ವಂತ ಖರ್ಚಿನಿಂದ ಒಂದು ಬೋರ್ವೆಲ್ ಅನ್ನು ಹಾಕ್ಸ್ಬಿಟ್ಟು ಇವತ್ತಿನ ದಿವಸ ಅದು ಬೋರ್ವೆಲ್ ಸತತವಾಗಿ ನೀರು ಓಡ್ತಾ ಇದೆ. ಹಾಗೆ ವಾಟರ್ ಫಿಲ್ಟ್ರು, ಆ ಓವರ್ ಟ್ಯಾಂಕ್ ಹತ್ರ ಇರೋ ವಾಟರ್ ಫಿಲ್ಟರ್ಗೆ ನಾನು ಕೈಯಿಂದ 80,000 ಹಾಕಿ ಅದನ್ನು ನಿರ್ಮಿಸಿ ಈಗ ವಾಟರ್ ಫಿಲ್ಟ್ರು ಹೋಗಂಗ್ ಮಾಡಿದ್ದೀನಿ. ಹಾಗೆ ರೋಟರಿ ಕ್ಲಬ್ನಿಂದ ಶ್ರೀಧರ್ ಅಂತಿದ್ರು, ಅವ್ರನ್ನ ಕೈ ಕಾಲು ಹಿಡಿದು ನಮ್ಮ ಸ್ಕೂಲು 3 ರೂಮು ನಿರ್ವಹಣೆ ಮಾಡಿ ಅದಕ್ಕೆ ಈಗ ನೋಡ್ಬೇಕಂದ್ರೆ ಎಲ್ರಿಗೂ BO ಸಹ ಒಳ್ಳೆ ಇದೆ ಇದೆ ಅಂತೇಳಿ ಎಲ್ಲ ಮಾಡ್ಕೊಂಡು ಹೋಗಿದ್ದಾರೆ. ಆದ್ರೂ ನಾನು ಕೈಯಲ್ಲಾಗದಷ್ಟು ಕೆಲಸಗಳನ್ನು ಮಾಡ್ಕೊಂಡು ಬಂದಿದ್ದೇನೆ. ಇದರಲ್ಲೇನು ತಪ್ಪೇನಾನಿದ್ರೆ ಕ್ಷಮಿಸಿ ಅಂತ ಹೇಳ್ತಾ, ಹಾಗೂ ಈ ನನ್ನ ಅವಧಿಯಲ್ಲಿ ಯಾವುದೇ 25 ವರ್ಷದಿಂದ ಆಗಲಿ ಯಾವುದ್ರಿಂದ 10 ರೂಪಾಯಿ ನ್ಯಾಯ ಪೈಸೆಗೆ ಯಾವನಾದ್ರೂ ಹೇಳಿದ್ರೆ ನಾನು ಅದಕ್ಕೆ ಸಬ್ಬಿಲ್ ಹಾಕ್ತೀನಿ. ನಾನು ಹೊಸದಾಗಿ ಸ್ಟಾರ್ಟಿಂಗ್ ಆಗಿದ ಪಕ್ಷ 8 ದಿನಕ್ಕೆ ಪ್ರಿಪೇರ್ ಆಗೋಯ್ತು. ಬೋರ್ಡ್ಗಳಲ್ಲಿ ದುಡ್ಡುಗಳು ಹೊಟ್ಬಿಟ್ರು, ಅದ್ರಲ್ಲಿ ದುಡ್ಡುಗಳು ಹೊಟ್ಬಿಟ್ರು ಅಂತ ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ. ದೇವ್ರ ಮೇಲೆ ಸಾಕ್ಷಿ ಹೇಳ್ತೀನಿ, 10 ನ್ಯಾಯ ಪೈಸೆ ನಾನು ಯಾರು ಹತ್ರ ಮುಟ್ಟಿಲ್ಲ. ಅಷ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದೇನೆ. ಅದು ಇದಕ್ಕೆಲ್ಲ ಕಾರಣಕ್ಕಂತರೂ ನಮ್ಮ ಗ್ರಾಮಸ್ಥರು 25 ವರ್ಷದಿಂದ ನನ್ನನ್ನು ಸೋಲಿಸದೆ ನಿರ್ವಹಿಸ್ಕೊಂಡು ಬಂದು ಆ ಕೆಲಸಗಳನ್ನು ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲ ಬೂರ್ಕೊಂಡೆ ಇರ್ಬೋದು, ಬಿಲ್ಲಾಪುರ ಗ್ರಾಮಗಳಿರ್ಬೋದು, ಅಡಿಗಾರಿಗಳ ಗ್ರಾಮಗಳಿರ್ಬೋದು, ಎಲ್ಲರಿಗೂ ವಂದಿಸುತ್ತಾ ಇಲ್ಲಿ ನೆರೆದಿದ್ದ ಜನಗಳಿಗೆ ವಂದಿಸಿ, ಮಾಧ್ಯಮದವರಿಗೆ ಹಾಗೂ ಪೊಲೀಸ್ ಠಾಣೆಯವರಿಗೆ ಎಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ನಮ್ಮ ಬಾಸು ವಾಟರ್ ಬಾಬಣ್ಣವರು ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ ಅಧ್ಯಕ್ಷ ಸ್ಥಾನಕ್ಕೆ. ಅವ್ರು ಯಾವಾಗಲೂ ಇದೇ ಥರ ಮುಂದೆ ಏನು ಕೆಲಸ ಬರುತ್ತೋ ನೀಟಾಗಿ ಮಾಡಿಕೊಂಡು ಬಿಲ್ಲಾಪುರ ಇನ್ನೂ ಉದ್ಧಾರ ಆಗಲಿ ಅಂದ್ಬಿಟ್ಟು ಕೋರ್ಕೊಳ್ತಾ ಇದ್ದೀರಿ. ಯಾಕಂದರೆ ಲಾಸ್ಟ್ ಟೈಮೇ ಆಗಬೇಕಾಯಿತು, ಕಾರಣಾಂತರಗಳಿಂದ ಆಗಿಲ್ಲ. ಇಲ್ಲ ಟೈಮ್ ಲಕ್ಕಾಗಿದೆ. ಅವ್ರು ನಮ್ಮ ಬಾಸ್ ಅಧ್ಯಕ್ಷ ಆಗಬೇಕಂತ ಇಷ್ಟು ದಿನ ಕಾಯ್ತಾ ಇದ್ದೀರಿ. ಅವ್ರು ಅವಿರೋಧವಾಗಿ ಆಯ್ಕೆ ಆಗಿದ್ದಕ್ಕೆ ಶುಭಾಶಯ ತಿಳಿಸ್ತೀವಿ.